ರಿಸ್ಕ್ ಮಾಡಿ ಇಳಿದೆ ರಾಜಕಾರಣಕ್ಕೆ. ಫಿಯರ್ಲೆಸ್ ಜರ್ನಿ ಇದ್ರೇನೆ ಮೇಲಕ್ಕೆ ಬರಕ್ಕಾಗೋದು. ಎಲ್ ನಿನ್ಗೆ ಅನ್ಸ್ದಂಗ ಅರ್ಧ, ಹೇಳ್ದಂಗ ಅರ್ಧ ಕೇಳು, ಎಲ್ಲೂ ಇಲ್ದಾಗ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಸೆಟ್ಲ್ ಆಗೋಗ್ತೀಯ. ರಾಜಕಾರಣ ಅಷ್ಟು ಈಸಿ ಅಲ್ಲ. ನೆಕ್ಸ್ಟ್ ಟೈಮ್ ಗೆಲ್ಲೋದು ನಾನು ಹೇಳಿದೆ, ಒಕ್ಕಿತ ಗೆಲ್ಸಿಡದೆ ಗ್ರೇಟ್ರ ನಾಯಕ ಪೊಲೆ ಸಾಲು ಅಂತ. ಹೋರ ಭಯ ಬೀಳಬಾರ್ದು. ಮೂರೊತ್ತು ಊಟಕ್ಕೆ ಯಾವನ್ಗೂ ಕಷ್ಟ ಆಗಲ್ಲ. ಮಾರ್ಕೆಟಲ್ಲಿ ಮೂಟೆ ಒತ್ತಿದ್ರು ನಾವು ಅನ್ಕೊಂಡಿದ್ದು ಊಟ ತಿಂಡಿ ತಿನ್ಬೋದು. ರಿಸ್ಕ್ ಮಾಡ್ಬೇಕು ಲೈಫ್ನ. ಆಗಿದ್ದಾಗೋಗ್ಲಿ. ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋವರೆಗೂ ರಿಸ್ಕ್ ಮಾಡಬೇಕು. ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ who are you ಅಂದವರು how are you ಅನ್ನೋ ಅಷ್ಟು. ಬಿ ಕಾಮು ಎಂ ಕಾಮ್ ಮುಗಿಸ್ಕೊಂಡು ಈಗ ಬೆಂಗಳೂರು ಮಹಾನಗರದ ಹತ್ರ ಹೊರಡ್ತೀರಾ. ಮೆಜೆಸ್ಟಿಕ್ಕಲ್ಲಿ ಇಳಿದಾಗ ಒಂದು ಅಭದ್ರತೆ ಕಾಡುತ್ತೆ. ಯಾವುದೋ ಕಂಪನಿ ಇಂಟರ್ವ್ಯೂಗೆ ಹೋದಾಗ ಸ್ಯಾಲ್ರಿ ಕಡಿಮೆ ಅನ್ಸುತ್ತೆ. ಹೋಗ್ಲಿ, ಆ ಸ್ಯಾಲ್ರಿಯಲ್ಲೇ ಒಂದು ವರ್ಷ ಎರಡು ವರ್ಷ ಮಾಡಿ ಬದುಕನ್ನ ಕಟ್ಕೊಳ್ಳೋಣ ಅನ್ಸಿದ್ರೆ ಅಲ್ಲಿ ಮಂತ್ಲಿ ಪಿ ಜಿ ಬಾಡಿಗೆ, ಎಕ್ಸ್ಪೆನ್ಸಸ್ ಎಲ್ಲ ನೋಡಿದ್ರೆ ಪ ಇಯರ್ ಎಂಡಿಂಗಲ್ಲಿ ಒಂದು ಲಕ್ಷನೂ ಉಳ್ಸೋಕ್ಕಾಗಲ್ಲ. ಇಂಥ ಚಾಲೆಂಜಸ್ ಮಧ್ಯೆ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ನಾನು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡೋದು, ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ ನಿಮ್ಮೂರಲ್ಲಿ ನಿನ್ನ ಹೆಸರು ಕೇಳಿದಾಗ ಯಾರು ಅಂತ ಕೇಳಿದ್ರೆ ನಿಮ್ಮೂರಿನ ಹಣೆ ಬರಹ ರಾಜ್ಯದಲ್ಲಿ ಸದ್ದು ಮಾಡೋ ಅಷ್ಟು. ಇದ್ಯಾವುದು ಇಂಪಾಸಿಬಲ್ ಅಲ್ಲ. ನಾನೆಲ್ರಿಗೂ ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ ಪಡಬಾರ್ದು, ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಸ್ವಲ್ಪ ಎಫರ್ಟ್ ಹಾಕಿ. ತುಂಬಾ ಜನ ಕಾಮರ್ಸ್ ಮುಗಿಸ್ಕೊಂಡು ಎಂ ಕಾಮ್ ಮುಗಿಸ್ಕೊಂಡು ಈಗ ಕೆಲ್ಸದ ಕಡೆ ಹೋಗ್ತಿದ್ದೀರಾ. ಸರ್ ನಾನು ಕೆಲ್ಸಕ್ಕೆ ಹೋಗ್ಲಾ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಾ? ಕೆಲ್ಸಕ್ಕೆ ಹೋದ್ರೆ ಒಂದು ಪ್ರಾಬ್ಲಮ್ಮು, ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಒಂದು ಪ್ರಾಬ್ಲಮ್ಮು. ಕೆಲ್ಸಕ್ಕೆ ಹೋದ್ರೆ ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ per annum four lakhs three lakhs package ಕೊಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಬೇಕು, ಆ ಬಾಸ್ ಟಾರ್ಚರ್ ಸಹಿಸ್ಕೋಬೇಕು, ಬೈಸ್ಕೋಬೇಕು, ಆ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು ಅರ್ಧ ಗಂಟೆ ಆಫೀಸಿಗೆ ಲೇಟ್ ಹೋದ್ರೆ ಬಾಸ್ ಬೈತಾರೆ. ಅದ್ರ ಮಧ್ಯೆ ಫ್ಯಾಮಿಲಿ ಕಮಿಟ್ಮೆಂಟ್ಸು, ಹೆಣ್ಮಕ್ಳಾದ್ರೆ ಮದುವೆ ಬೇಗ ಆಗಮ್ಮ ಅಂತ ಪ್ರೆಷರ್ ಇರುತ್ತೆ, ಹುಡುಗರಿಗೊಂಥರ ಪ್ರೆಷರ್ ಇರುತ್ತೆ, ಮನ್ಸಲ್ಲಿ ಇಟ್ಟವ್ರನ್ನ ಮರೆತು ಬೆಂಗಳೂರು ಕಡೆ ಪಯಣ ಮಾಡ್ಬೇಕಾಗುತ್ತೆ. ಇವೆಲ್ಲ ಅಷ್ಟು ಈಸಿನ ಗುರು ಜೀವನ? ಅಷ್ಟು ಈಸಿ ಅಲ್ಲ. ಮನೆಯಲ್ಲಿ ಅಪ್ಪನ ಅನಾರೋಗ್ಯ, ಅಮ್ಮನ ಅನಾರೋಗ್ಯ, ಅಪ್ಪ ಮಾಡಿರೋ ಸಾಲ, ಫೈನಾನ್ಷಿಯಲ್ ಕಮಿಟ್ಮೆಂಟ್, ಮನ್ಸಲ್ಲಿ ಮೂರು ನಾಲ್ಕು ಐದು ವರ್ಷದಿಂದ ಮನ್ಸಲ್ಲಿ ಹುಡುಗನ ಹುಡುಗಿನ ಹಾಕೊಂಡು ಅವರೇ ಪ್ರಪಂಚ ಅನ್ಕೊಂಡು ಮನೆಯಲ್ಲಿ ಮದುವೆಗೆ ಒಪ್ಸಕ್ಕಾಗದೆ ಅವಳನ್ನ ಮದುವೆ ಆಗೋಣ ಬೇಡವ ಅನ್ನೋ ಕ್ಲಾರಿಟಿ ಮಧ್ಯೆ ನೈಂಟಿ ನೈನ್ ಪರ್ಸೆಂಟ್ ಇಷ್ಟಪಟ್ಟವ್ರನ್ನ ಮದುವೆ ಆಗಲ್ಲ. ಅದಕ್ಕೆ ಇವತ್ತು ಚೌಲ್ಟ್ರಿಗಳನ್ನ ಧೈರ್ಯವಾಗಿ ಕಟ್ತಾ ಇರೋದು ಜನ. ಯಾಕೆ ಅಂದ್ರೆ ಎಷ್ಟೇ ಪ್ರೀತಿಸಿದ್ರು ಲಾಸ್ಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರೇಕಪ್ ಆಗಿ ಅಪ್ಪ ಅಮ್ಮ ಹೇಳಿದ ಹುಡುಗನ್ನ ಹುಡುಗಿನ ಮದುವೆ ಆಗ್ತಾರೆ. ಅದಕ್ಕೆ ಇವತ್ತು ಚೌಲ್ಟ್ರಿಗಳು ಕಟ್ತಾ ಇರೋದು ಜನ. ನೀನು ಅಷ್ಟೇ, ಬಿ ಕ್ಲಿಯರ್. ನಿಮ್ಮ ಅಪ್ಪ ಅಮ್ಮ ಗೌರವ ಉಳಿಸು. ನಿಮ್ಮ ಅಪ್ಪ ಗಟ್ಟಿಯಾಗಿದ್ದಾಗಲೇ thanks ಹೇಳು, ನಿಮ್ಮಮ್ಮ ಗಟ್ಟಿಯಾಗಿದ್ದಾಗಲೇ thanks ಹೇಳಿ ಬದುಕನ್ನು ಕಟ್ಕೊಳ್ಳಿ.
ಬೆಂಗಳೂರಿಗೆ ಹೋಗಿ ದುಡಿತೀರಾ, ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಸ್ಯಾಲ್ರಿ ಬರುತ್ತಾ, ಶ್ರದ್ಧೆಯಿಂದ ಎತ್ತಿಡಿ. ತಿಂಗಳಿಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ದುಂದು ವೆಚ್ಚ ಮಾಡಬೇಡಿ, ಒಂದು ಐದು ಲಕ್ಷ ಎತ್ತಿಟ್ಕೊಳ್ಳಿ. ಒಂದು ಫಸ್ಟ್ ನಿಮ್ಮ ಕೆರಿಯರಲ್ಲಿ ಇಪ್ಪತ್ತ್ಮೂರು ವರ್ಷಕ್ಕೆ ನಿನ್ನ ಸ್ವಂತ ದುಡಿಮೆಯಲ್ಲಿ ಮಗನೇ, ನಿಮ್ಮ ಅಪ್ಪನ ಸೈಟ್ ಮಾರಿರೋ ದುಡ್ಡಲ್ಲ, ನಿಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲ, ನಿಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲಿ ಸೇವಿಂಗ್ಸ್ ಅಲ್ಲ, ನಿನ್ನ ಶ್ರಮದಲ್ಲಿ ಒಂದು ಐದು ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಮಾಡು. ಆ ಐದು ಲಕ್ಷ ಐವತ್ತು ಲಕ್ಷ ಮಾಡಿಸುತ್ತೆ ನಿನ್ನ ಕೈಯಲ್ಲಿ. ಸ್ಟೇಬಲ್ ಆಗಿರು. ರಿಸ್ಕ್ ಮಾಡಿ ಇಳಿದೆ ರಾಜಕಾರಣಕ್ಕೆ. ಆವತ್ತೇನಾದ್ರು ನೂರು ಜನದಲ್ಲಿ ನೂರು ಜನ ನನಗೆ ನೆಗೆಟಿವ್ ಹೇಳಿದ್ರು, ಬೇಡ ಆಗಲ್ಲ. ಟ್ರೈ ಕೊಟ್ಟು ನೋಡಿದೆ, ಆಗೋಯ್ತು ಆಗೋಯ್ತು ಆಗೋಯ್ತು. ಪ್ರಯತ್ನ ಪಡು, ಕೇಳಬೇಡ ಯಾರ ಮಾತು ಕೇಳಬೇಡ. ಯಾರು ನೋಡು, ಒಂದೇ ಹೇಳ್ತೀನಿ, ಇಲ್ಲ ಎಲ್ರ ಮಾತು ಕೇಳು ಉದ್ಧಾರ ಆಗ್ತೀಯ, ಇಲ್ಲ ಯಾರ ಮಾತು ಕೇಳಬೇಡ ಉದ್ಧಾರ ಆಗ್ತೀಯ. ಎಲ್ ನಿನ್ಗೆ ಅನ್ಸ್ದಂಗೆ ಅರ್ಧ, ಹೇಳ್ದಂಗೆ ಅರ್ಧ ಕೇಳು, ಎಲ್ಲೂ ಇಲ್ದಾಗ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಸೆಟ್ಲ್ ಆಗೋಗ್ತೀಯ. ನಾನು ಹೇಳೋದಷ್ಟೇ, ನಾನು ಯಾರು ಹೇಳಿದ್ರು ಕೇಳಲ್ಲ, ಕೇಳೋದೇ ಇಲ್ಲ. I look humble, ನನ್ಗೆ ಅನಿಸ್ದಂಗೆ ಮಾಡಿದ್ದೀನಿ, ಏನಾದರೂ ಆಗ್ಲಿ ಬಿಡು. ನನ್ಗೆ ಹೇಳಿದ್ರು ರಾಜಕಾರಣ ಅಷ್ಟು ಈಸಿ ಅಲ್ಲ, ನೆಕ್ಸ್ಟ್ ಟೈಮ್ ಗೆಲ್ಲೋದು. ನಾನು ಹೇಳಿದೆ, ಒಕ್ಕಿತ ಗೆಲ್ಸಿಡದೆ ಗ್ರೇಟ್ರ ನಾಯಕ ಪೊಲೆ ಸಾಲು ಅಂತ. ಹೋರ ತಿರ್ಗಾ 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 ತಿರ್ಗಾ. ಈಗ ಒಂದು ಹಳ್ಳಿಗೆ ಹೋಗಿ, ನಮ್ಮೂರಿಗೆ ನಮ್ಮ ಶಾಸಕ ಅರವತ್ತು ಹಳ್ಳಿಗೆ ಹೋಗಿ ಜನರ ಕಷ್ಟ ಕೇಳ್ತಿದ್ದೀನಿ. ಎಂಟು ಅವರು ಆರು ಅವರು ಮೊಣಕಾಲಲ್ಲಿ ಕುತ್ಕೊಂಡು ಕಷ್ಟ ಕೇಳ್ತಿದ್ದೀನಿ, ಆಫೀಸರ್ಸ್ನ ಕರ್ಕೊಂಡು ಅವ್ರ ಮನೆಗಳಲ್ಲಿ ಹೋಗಿ ಕೂತ್ಕೊಂಡು ಕಷ್ಟ ಕೇಳ್ತಿದ್ದೀನಿ. ಎರಡೂವರೆ ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ನಾನು S L C Kannada medium ಓದಿದ್ದು, ಪೆರೇಸಂದ್ರ ಸ್ಕೂಲಲ್ಲಿ ಸೆಕೆಂಡ್ ಟಾಪರ್ ನಾನು. ನಾಳೆ ಎಕ್ಸಾಮ್ ಇದ್ರೆ ಇವತ್ತು ಓದ್ತಿದ್ದೆ. ನಾನು ಯೋಚನೆ ಮಾಡಿದೆ, ಓ ನಾಳೆ ಎಕ್ಸಾಮ್ ಇದ್ರೆ ಇವತ್ತು ಓದ್ತೀವಿ, ಅದಕ್ಕೆ ಡೈಲಿ ಎಕ್ಸಾಮ್ ಇಟ್ಟರೆ ಹೆಂಗೆ ಅಂತ. ಎಸ್ ಎಸ್ ಎಲ್ ಸಿಗೆ ಕನ್ನಡ ಮೀಡಿಯಂ ಕರ್ನಾ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ M L A Pradeep Eshwar test series ಅಂತ ಡೈಲಿ ಒಂದೂವರೆ ಗಂಟೆ ಎಕ್ಸಾಮ್ ಬರೆಸ್ತಿದ್ದೀನಿ. ಎಂಬತ್ತು ಎಕ್ಸಾಮ್ ಹಾಕಿದ್ದೀನಿ ಡೈಲಿ. ರೇಪ್ ಎಕ್ಸಾಮ್ ಒಂದು ಈಗ ವಾರಕ್ಕೊಂದಿನ ಇದ್ರೆ ಜ್ವರ ಬರುತ್ತೆ, ತಾತನೋ ಅಜ್ಜಿನೋ ಎಲ್ಲರೂ ಸತ್ತು ಹೋಗ್ತಾರೆ. ಅವಾಗ ವಾರಕ್ಕೊಂದಿನ ಇಟ್ರೆ, ಶನಿವಾರ ಎಕ್ಸಾಮ್ ಇಟ್ರೆ ಶುಕ್ರವಾರ ಜ್ವರ ಬರುತ್ತೆ, ತಾತಾಗ ಚೆನ್ನಾಗಿರಲ್ಲ, ಅಜ್ಜಿಗೆ ಚೆನ್ನಾಗಿರಲ್ಲ, ಏನೇನೋ ಹೇಳ್ಬೋದು. ಡೈಲಿ ಎಕ್ಸಾಮ್ పెడితే ఎట్లా తప్పించుకుంటాడు తమ్ముడు? ಹಾ, ಇವತ್ತು ತಪ್ಪಿಸ್ಕೊಂಡ್ರೆ ನಾಳೆ ಬರ್ಬೇಕಲ್ಲ, ನಾಳೆ ತಪ್ಪಿಸ್ಕೊಂಡ್ರೆ ನಾಳಿದ್ದು. ನೀವು ನಂಬಲ್ಲ, ನವೆಂಬರ್ ನಾಲ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು, ಫೆಬ್ರವರಿ ಎಂಡ್ವರೆಗೂ ಡೈಲಿ ಒಂದೂವರೆ ಗಂಟೆ ಎಕ್ಸಾಮು ಗೌರ್ಮೆಂಟ್ ಏಡೆಡ್ ಸ್ಕೂಲ್ ಮಕ್ಕಳಿಗೆ. ಯಾಕೆಂದ್ರೆ ಎಮ್ ಎಲ್ ಎ ಆಗಿರೋದ್ರಿಂದ ನನ್ನ ಜವಾಬ್ದಾರಿ. ಇವಾಗ ಅಟ್ಲು ಇಷ್ಟು ಪಾಸ್ ಆಗೋಗ್ಬಿಡ್ತಾರೆ. ಎಲ್ಲೋ ಕೆರೆಯಲ್ಲಿ ಮರಳೆತ್ತೋ ಬದಲು ಬಿ ಎಂ ಟಿ ಸಿ ಅಲ್ಲಿ ಕಂಡಕ್ಟರ್ ಆಗ್ತಾನೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬಹುದು.